ಬೈಲಹೊಂಗಲ ಹೊರತುಪಡಿಸಿ ಇನ್ನುಳಿದ ತಾಲೂಕನ್ನು ಜಿಲ್ಲೆಯನ್ನಾಗಿಸಿ ಘೋಷಿಸಿದರೆ ಉಗ್ರ ಹೋರಾಟ ಮಾಡುವುದಾಗಿ ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಶಿವರಂಜನ ಬೋಳನವರು ಎಚ್ಚರಿಕೆ ನೀಡಿದ್ದಾರೆ. ಈ ಕುರಿತು ನಗರದ ಮೂರು ಸಾವಿರ ಮಠದಲ್ಲಿ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬೆಳಗಾವಿ ಅಖಂಡ ಜಿಲ್ಲೆಯನ್ನು ಒಡೆದು ಮತ್ತೊಂದು ಜಿಲ್ಲೆಯನ್ನಾಗಿ ಘೋಷಿಸುವುದಾದರೆ ಬೈಲಹೊಂಗಲವನ್ನು ಜಿಲ್ಲೆಯನ್ನಾಗಿಸಬೇಕು, ಇಲ್ಲವಾದರೆ ಉಗ್ರ ಹೋರಾಟ ನಡೆಸಲಾಗುವುದು. ಮುಂದಾಗುವ ಅನಾಹುತಕ್ಕೆ ಸರ್ಕಾರವೇ ಹೊಣೆ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿಗೆ ಆಗಲೇಬೇಕು, ಆಗಲೇಬೇಕು. ಇಲ್ಲದಿದ್ದರೆ ಬೆಳಗಾವಿ ಜಿಲ್ಲೆ, ಇಲ್ಲದಿದ್ದರೆ ಬೆಳಗಾವಿ ಜಿಲ್ಲೆ.
ಮುಂದುವರಿತಾ ಇದೆ. ಆದರೆ ಇವತ್ತಿನ ದಿವಸ ಏನಾಗೈತೆ ಅಂತಂದ್ರೆ ಕೆಲವು ಊಹಾಪೋಹಗಳನ್ನು ಹೇಳ್ತಾವ. ಆಮೇಲೆ ಸರ್ಕಾರದವರು ಏನು ಮಾಡ್ತಾರೋ ಗೋಪ್ಯವಾಗಿ ಹೇಳೋದಕ್ಕೆ ಬರೋದಿಲ್ಲ ಅಂತ ಹೇಳಿ ನಮ್ಮ ಸಿದ್ದನಗೌಡರನ್ನು ಹೇಳಿದರು. ಬಟ್ ನಿನ್ನೆ ಸತತವಾಗಿ ಮೂರು ಸಲ ಶಾಸಕರ ನನ್ನ ಜೊತೆಗೆ ಮಾತಾಡಿದ್ದಾರೆ. ಇವತ್ತು ಮೂರು ಗಂಟೆಗೆ ಮಾಡ್ಲಿಕ್ಕೆ ಶಂಕರನ್ ನಾನು ಊಟಕ್ಕೆ ಕುಂತಿದ್ವಿ, ಆಗ ಫೋನ್ ಹಚ್ಚಿದ್ರು, ಆಗಲೂ ಮಾತಾಡಿದರು. ಜಸ್ಟ್ ಐದು ಮಿನಿಟ್ ಆಯ್ತು ನಾನು ಪಟ್ಟಣ ಹೋಗಿ ಸಿ ಎಂ ಅವ್ರ ಜೊತೆಗೇನ ಮಾತಾಡಿ ಬಂದೀವಿ. ಇದೇನು ಹೊಸ ಸುದ್ದಿ ತಂದ್ರಿ ಅಂತೇಳಿ ಇವ್ರನ್ನ ಕೇಳಿದಾರೆ ಅವರು. ಇದು ನಮ್ಮ ಸರ್ಕಾರದ ಮುಂದಿಲ್ಲಲ್ಲ ಅಂಥೇಳಿ ಅದನ್ನು ಹೇಳಿದರು. ರೆವಿನ್ಯೂ ಮಿನಿಸ್ಟರ್ನು ಭೇಟಿಯಾದಿವಿ. ಇಲ್ಲ, ಏನು ಸರ್ಕಾರದ ಮುಂದೆ ಏನು ಯಾವ ಯಾರ್ದೂ ಗಮನಕ್ಕೆ ಬಂದಿಲ್ಲಲ್ಲ ಇದು ಅಂತೇಳಿ ಹೇಳಿದ್ರಂತೆ. ಅದನ್ನು ನನಗೆ ಹೇಳಿದರು. ತುಮಕೂರು ಮತ್ತು ಧಾರವಾಡದ ಒಂದು ಲೆಟರ್ ಓಡಾಡ್ತಾ ಇದೆ ಅಂತ ಅನ್ನೋದು ಹೇಳಿದ್ರಲ್ಲ, ಅದು ಲೆಟರ್ ಇದಕ್ಕೆ ಸಂಬಂಧಪಟ್ಟದ್ದೇ ಅಲ್ಲ ಅದು. ಈಗ ಬೆಂಗಳೂರಲ್ಲಿ ಅದು ಎಲ್ಲ ಏನು ಮಾಡಿದಾರೆ ಅಂತಂದ್ರೆ, ಈಗ ಈ ಬೈಲಹೊಂಗಲದ್ದು ಆಸ್ತಿ ಖರೀದಿ ಮಾಡ್ಕೋಬೇಕಾದ್ರೆ ನಾವು ಚಿಕ್ಕೋಡಿಲೂ ಮಾಡ್ಬೋದು, ನೋಂದಣಿ ಮಾಡ್ಬೋದು. ಆ ಥರದ್ದು ಬೆಂಗಳೂರಲ್ಲಿ ಮಾಡಿದಾರೆ, ಅದು ಸಕ್ಸಸ್ಫುಲ್ ಆಗೈತೆ ಅಂತ. ಅದನ್ನ ಬೆಳಗಾವಿ ಮತ್ತು ತುಮಕೂರಿನಲ್ಲಿ ಮಾಡಬೇಕು ಅಂತ ಹೇಳಿ ಆ ಒಂದು ಲೆಟರ್ ಓಡಾಡ್ತೈತೆ. ಅದು ಅದು ನಮಗೆಲ್ಲ ಭಾಳ ತಪ್ಪು ಕಲ್ಪನೆ ಆಗಿಬಿಟ್ಟೈತೆ ಅದು. ಇಲ್ಲ, ಇದು ಬೆಳಗಾವಿ ಜಿಲ್ಲೆ ಉಳಿಯೋದಕ್ಕೆ ಬಂದೈತಿ ಅಂತ ಹೇಳಿ ಇದನ್ನು ಕೂಡ ನನಗೆ ಶಾಸಕರು ಹೇಳಿದರು. ಅದರ ಸಲುವಾಗಿ ಇಂಥದ್ದು ಚರ್ಚೆನೇ ನಮ್ಮ ಮುಂದಿಲ್ಲ ಅಂತೇಳಿ ಸಿ ಎಮ್ ಹೇಳಿದಾರ, ರೆವಿನ್ಯೂ ಮಿನಿಸ್ಟರ್ ಹೇಳಿದಾರ, ಸಣ್ಣ ಕೈಗಾರಿಕಾ ಸಚಿವರು ಹೇಳಿದಾರ, ಇದು ಎಲ್ಲೂ ಇದಿಲ್ಲ ಮತ್ತು ಈ ಥರ ಅಲ್ಲಿ ಊಹಾಪೋಹಗಳು ನಡೀತಾವು, ಇವೆಲ್ಲ ಫೇಕ್ news ಅಂತ ಹೇಳಿದರು. ಬಟ್ ಈಗ ನೀವು ಹೇಳಿದ ವಿಷಯ ಎಲ್ಲ ನಾವೆಲ್ಲ ನಮ್ಮ ಹಿರಿಯರು ಕೂಡ ತಾರೋ ಅವ್ರ ಮುಂದೆ ನಾನು ಮಂಡಿಸ್ತೇನೆ ಅಂತೇಳಿ ಹೇಳಿದ್ದೀನಿ. ಅದರ ಸಲುವಾಗಿ ಅಕಸ್ಮಾತ್ ಇದೆಲ್ಲವನ್ನು ಮೀರಿ ಏನು ಮ್ಯೂಸಿಕ್ ಅಕ್ಕವು ಹೇಳಕ್ ಬರೋದಿಲ್ಲ. ಯಾಕಂದ್ರೆ ಇವತ್ತಿನ ರಾಜಕಾರಣ ಭಾಳ ಹೊಲಸು ಈಗ ಇತ್ತು ಅಂತ ಹೇಳಿದ್ರು. ಮಾತು ಕೊಟ್ಟರೆ ಎಲ್ಲ ಅದು ಭಾಳ ಗಟ್ಟಿ ನಿರ್ಧಾರಗಳಾಗ್ತಾ ಇದ್ವು. ಈಗ ಏನಿಲ್ಲ, ಏನು ಹಾನಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಮಾಡಿ ತಮ್ದು ಏನಿರ್ತೈತಿ ಅದನ್ನು ಮಾಡ್ತಿರ್ತಾರೆ. ಬಟ್ ಜನರ ಸಂಕಷ್ಟಗಳನ್ನು ನೋಡಬೇಕು. ಬ್ರಿಟಿಷರನ್ನೇ ಆಡಳಿತಾತ್ಮಕ ದೃಷ್ಟಿಯಿಂದ ಬೈಲಹೊಂಗಲವನ್ನು ಇಟ್ಕೊಂಡು ಇಲ್ಲಿಂದ ಆಡಳಿತ ಮಾಡ್ತಿದ್ರು ಅಂತಂದಮೇಲೆ ಇದರ ಬಗ್ಗೆ ಕುಲಂಕುಷವಾಗಿ ರಾಜಕಾರಣಿಗಳು ಚರ್ಚೆ ಮಾಡಬೇಕು. ಈಗ ಬೇರೆ ಜಿಲ್ಲಾ ಮಾಡ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ. ನಮ್ಮ ಐದು ತಾಲೂಕುಗಳನ್ನು ಸೇರಿಸಿ ನಮ್ಮದು ಬೈಲಹೊಂಗಲ ಜಿಲ್ಲೆ ಮಾಡಲೇಬೇಕು. ಅಕಸ್ಮಾತ್ ಜಿಲ್ಲೆದ್ದು ಈಗ ಸದ್ಯಕ್ಕೆ ನಾವು ಏನಿದಂತ ವಿಚಾರ ಕೈಗೆ ಎತ್ಕೊಳ್ಳೋದಿಲ್ಲ ಅಂತಂದ್ರೆ ಅಖಂಡ ಬೆಳಗಾವಿ ಜಿಲ್ಲೆ ಅಖಂಡವಾಗಿಯೇ ಇರಲಿ. ಮಾಡಬೇಕು ಅಂತಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ಮಾಡಲೇಬೇಕು. ಅದರ ಬಗ್ಗೆ ನಾವು ಒತ್ತಾಯವನ್ನು ಮಾಡ್ತೀವಿ, ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧಿದ್ದೀವಿ, ಉಗ್ರ ಹೋರಾಟವನ್ನು ಮಾಡ್ತೀವಿ. ಅಕಸ್ಮಾತ್ ನಾಳೆ ಏನಾದರೂ ಹೆಚ್ಚು ಕಡಿಮೆಯಾಗಿ ಏನೋ ಒಂಥರ ಈ ನುಕ್ಸಾನ್ಗಳು ಏನೋ ಒಂಥರ ಆದ್ರೂ ಅದಕ್ಕೆಲ್ಲ ನಾಳೆ ಸರ್ಕಾರ ಹೊಣೆ ಆಗ್ಬೇಕಾಗ್ತದೆ. ಈಗ ಶಾಸಕರನ್ನ ಹೇಳಿದ್ದಂತೂ ಅವರು ಕಂಪ್ಲೀಟ್ ಆಗಿ ಏನೇ ನಡೆದೈತೆ ಅನ್ನೋ ಎಲ್ಲ ವಿವರವನ್ನು ಹೇಳಿದ್ದಾರೆ ಈಗ.